ಹಬ್ಬ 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 ಸಂತಸ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಸಂತಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ కుణుత నలియత నలియుత కలియువ నలి కలి కలిహబ్బ యోచసి యోచిసి ప్రశ్ని ప్రయోగించి తిళి సంభ్రమహబ్బి ప్రశ్ని ప్రయోగించి యోచి యోచసి ప్రశ్న ప్రయోగించి తిళ్రమబ్బ హ ಸಂತಸ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ ಜನರೊಡಗೂಡಿ ಜನಪದ ಬರೆದು ಜನಮನಗೂಡಿಸೋ ಹಬ್ಬ ಜನರೊಡಗೂಡಿ ಜನಪದ ಬರೆದು ಜನ ಸೊ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ ನಮ್ಮೂರಾಟ ಕೊರತೆಯ ನೀ ಗುತ ಕೂಡಿ ಬೆಳೆಯುವ ಹಬ್ಬ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆಯುತ ಕೊರತೆಯ ನೀ ಗುತ ಕೂಡಿ ಬೆಳೆಯುವ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಅಪ್ಪ ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ ಅರಿತು ಬೆರೆಯುತ್ತ ಅನುಭವ ಹಂಚುತ ಭಾವ ಬೆಸೆಯುವ ಹಬ್ಬ ಅರಿತು ಹಂಚುತ ಭಾವ ಬೆಸೆಯುವ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ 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 ಸಂತಸ ಕಲಿಕೆಯ ಹಬ್ಬ